الحمد لله رب العالمين، والصلاة والسلام على أشرف المرسلين وعلى آله وأصحابه أجمعين، أما بعد. ಪ್ರೀತಿಯ ಸಹೋದರರೇ, ನಮ್ಮ ಚಾನಲನ್ನು ವೀಕ್ಷಿಸುವ, ಆಲಿಸುವ ಎಲ್ಲ ಸಹೋದರರಿಗೂ ಅಲ್ಲಾಹನ ವತಿಯಿಂದ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ನಮ್ಮ ಸಹೋದರರಾದಂತಹ ಅಬ್ದುಲ್ ರಹೀಂ ಉಸ್ತಾದ್ ಎಂದು ಕರೆಯಲ್ಪಡುವಂತಹ ಅಬ್ದುಲ್ ರಹೀಂ ಸಾಹೇಬ್ ಅವರುಗಳು, ಅದೇ ಪ್ರಕಾರ ನಮ್ಮೆಲ್ಲರ ಮಿತ್ರರಾದಂಥ ಅಬ್ದುಲ್ ರಹೀಂ, ಆರಿಫು ಮೊದಲಾದವರು ಒಂದು ಈ ವ್ಯವಸ್ಥೆಯನ್ನು ಇಲ್ಲಿ ಜನರಿಗೆ ಮಾಡಿದ್ದಾರೆ. ಐತಿಹಾಸಿಕವಾಗಿ ಈ ಖರ್ಜೂರ ಎಂಬುದು ಪ್ರವಾದಿಗಳ ಪರಂಪರೆಯಿಂದ, ಇದು ಕೇವಲ ಒಂದು ಪಪ್ಪಗಾಯಿ ತಿಂದ ಹಾಗೆ ಅಲ್ಲ. ಈ ಖರ್ಜೂರೆಲ್ಲ ಉಂಟಲ್ಲ, ಇದು ನಟ್ಸ್ಗಳು ಎಲ್ಲ ಪ್ರವಾದಿಗಳ ಹದೀಸುಗಳಲ್ಲಿ ಕೂಡಿ ಇದನ್ನು ಬಹಿರಂಗಪಡಿಸಿ ಉಲ್ಲೇಖನ ಮಾಡಲಾಗಿದೆ. ಈಸಾ ನಬಿ ಅಲೈಹಿಸ್ಸಲಾಮರ, ಜೀಸಸ್ಸರ ತಾಯಿ ಮರಿಯಮ್ಮ, ನೀವು ಮೇರಿ ಎಂದು ಹೇಳುವ ಮರಿಯಮ್ಮರವರು ಕೂಡ ತನ್ನ ಗರ್ಭಾಶಯನ್ನು ಸರಿಪಡಿಸಿಕೊಳ್ಳಲು ಅಲ್ಲಾಹನು ವಿಧಿಸಿದಂತಹ ಒಂದು ದೊಡ್ಡ ಮದ್ದು ಆಗಿತ್ತು. ರುತುಬನ್ ಜನಿಯಾ ಎಂದು ಕುರ್ಆನ್ ಹೇಳಿದೆ. ಆದ್ದರಿಂದ ಇನ್ನು ಮಂಗಳೂರು ಸಿಟಿ ಸೆಂಟರ್ ಬಂದರಿಗೆ ಹೋಗೋದಕ್ಕಿಂತ ಹೆಚ್ಚಾಗಿ ಹತ್ತಿರದವರೆಗೆ ಏನೂ ವಂಚನೆ ಇಲ್ಲದೆ ಒಂದು ದೊಡ್ಡ ಮಳಿಗೆಯನ್ನು ಪ್ರಾರಂಭಿಸಿದ್ದಾರೆ. ಆದ್ದರಿಂದ ಎರಡು ಮನೋಭಾವನೆ ವ್ಯಾಪಾರದಲ್ಲಿ ಇಡಲಾಗಿದೆ. ಅದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿ ಒಂದು ಪ್ರಕೃತಿಯಲ್ಲಿ ಕೂಡ ಅದುಂಟು. ಒಂದನೇದಾಗಿ ವ್ಯಾಪಾರ ಮಾಡುವುದು ಹಲಾಲ್ ರೂಪದಲ್ಲಿ ಆಗಬೇಕು. ಅದರಲ್ಲಿ ಏನು ಸೂದು ಎಂಬ ಬಡ್ಡಿಯನ್ನು ಏನು ಮಿಕ್ಸ್ ಮಾಡದಂತಹ ಒಂದು ವ್ಯಾಪಾರ. ಎರಡನೇದಾಗಿ ಗ್ರಾಹಕಿಗಳಿಗೆ, ಕಸ್ಟಮರ್ಸ್ಗಳಿಗೆ ಏನು ತೊಂದರೆ ಆಗದಂತೆಯೇ ಸ್ವಂತ ಮಾರುವುದು, ಪ್ರಯೋಜನ ಪಡಿಸುವುದು, ಸಹಕಾರ ಮನೋಭಾವ ಇದು ಉಂಟಾಗಿ. ಆದ್ದರಿಂದ ಒಳ್ಳೆಯ ಒಂದು ವಿಶೇಷವಾಗಿ ಸೆಟ್ಟಿಂಗ್ ಮಾಡಿದ್ದಾರೆ ಅಬ್ದುಲ್ ರಹೀಮ್ ಉಸ್ತಾದ್, ಆರಿಫು ಮೊದಲಾದವರು. ಆದ್ದರಿಂದ ನಾವೆಲ್ಲ ಪ್ರಾರ್ಥಿಸಬೇಕು, ಎಲ್ಲರೂ ಸಹಕರಿಸಬೇಕು. ಪ್ರತ್ಯೇಕವಾಗಿ ತಲಪಾಡಿ ಎಂಬುದು ಚರಿತ್ರದಲ್ಲಿ ದೊಡ್ಡೊಂದು ಸ್ಥಳ. ಐತಿಹಾಸಿಕವಾಗಿ ಬಾಪುಕುಂಜಿ ಮುಸ್ಲಿಯಾರ್ ಮೊದಲಾದವರು ನಡೆದಾಡಿದಂತಹ ಒಂದು ಊರು ಯಾವುದು. ಈಗ ಕೇಳುವಾಗ ನಮಗೆ ಏನು ಅವರಿಗಿಂತ ನಾವು ದೊಡ್ಡವರು ಎಂಬುದರ ಮನೋಭಾವ ಬಂದಿದೆ. ಸತ್ಯವಾಗಿಯೂ ಅವರು ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ಕೆಲವು ಹೆಚ್ಚು ಕಡಿಮೆ ಇರಬಹುದು. ಇಂದಿನ ಹಾಗೆ ದೊಡ್ಡ ಜ್ಞಾನ ಎಲ್ಲ ಗಳಿಸಲು ಸಾಧ್ಯವಾಗದಂತಹ ಒಂದು ಕಾಲದಲ್ಲಿ ಅವರು ಜೀವಿಸಿದ್ದರು. ಆದರೂ ತಲಪಾಡಿ ಎಂಬುದು ಕೇರಳದ ಗಡಿಭಾಗವಾದರೂ ಕೂಡ ಇದು ಕೂಡ ಐತಿಹಾಸಿಕವಾಗಿ ದೊಡ್ಡ ಚರಿತ್ರ ಪ್ರಸಿದ್ಧವಾದ ಒಂದು ಸ್ಥಳ. ಬನ್ನಿ ಉಸ್ತಾದ್, ಬನ್ನಿ. ಮುಸ್ತಫಾದಾರಿ ಅವರು ಕೂಡ ಬಂದರು. ಅವರು ಕೂಡ ಮಾತುಕತೆಯಲ್ಲಿ ಭಾರಿ ಹುಷಾರಿನವರು, ಪ್ರಸಂಗ ಮಾಡುವವರು. ಆದ್ದರಿಂದ ಐತಿಹಾಸಿಕವಾಗಿ ಇದು ಒಳ್ಳೆಯ ಒಂದು ವಸ್ತು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಜ್ವಾ ಎಂಬುದನ್ನು ಪ್ರತ್ಯೇಕವಾಗಿ ತಿನ್ನಲು ಮತ್ತು ತಿಂದು ತೋರಿಸಿ ಅದರಿಂದ ವಿಷ ಏನು ಇಲ್ಲದಂತಹ ಒಂದು ವ್ಯವಸ್ಥೆಯನ್ನು ಅಲ್ಲಾಹನು ಮಾಡಿದ್ದಾನೆ ಎಂದು ಹೇಳಿದ್ದಾರೆ. ಇಮಾಮ್ ಬುಖಾರಿಯವರು ರಿಪೋರ್ಟ್ ಮಾಡಿದ ಹದೀಸ್ನಲ್ಲಿ ಕೂಡ ಮನ್ ಅಕಲ ಅಜ್ವಾ ಎಂದು ಬಂದಿದೆ. ಯಾರಾದರೂ ಅಜ್ವಾ ಎಂಬ ಆ ಖರ್ಜೂರನ್ನು ತಿಂದರೆ ಅವರಿಗೆ ಏಳು ಎಂದು ಕೂಡ ಒಂದು ಶಬ್ದ ಬಂದಿದೆ. ಆದ್ದರಿಂದ ಅಂತಹ ವಸ್ತುಗಳನ್ನು ಪಪ್ಪಕಾಯಿಯಲ್ಲಿ ವಿಟಮಿನ್ ಇರಬಹುದು, ಮಾವಿನ ಹಣ್ಣಲ್ಲಿ ಇರಬಹುದು, ಇತರ ಹಣ್ಣುಗಳಲ್ಲಿ ಇರಬಹುದು, ಆದರೂ ಖರ್ಜೂರದಲ್ಲಿ ಇರುವಂಥ ವಿಟಮಿನ್ಸ್ ಯಾವುದರಲ್ಲಿಲ್ಲ. ಒಮ್ಮೆ ನಾವು ಸಿಟಿ ಸೆಂಟರ್ ಸಂದರ್ಶಿಸಿದಾಗ ಅಲ್ಲಿ ಹೇಳಿದ್ದು ಆ ಮಾರುವವರು, ಡಾಕ್ಟರ್ಸ್ಗಳು ಹೆಚ್ಚಾಗಿ ಬಂದು ಅಜುವ ಮತ್ತು ಇತರ ಖರ್ಜೂರಗಳನ್ನು ಕೊಂಡು ಹೋಗ್ತಾರೆ ಡಾಕ್ಟರ್ಸ್ಗಳು. ಇನ್ಶಾಲ್ಲ ನಾವು ಕೂಡ ಸಹಕರಿಸುವ. ತಲಪಾಡಿಯವರು ಮೊದಲೇ ಎಲ್ಲದಕ್ಕೂ ಎಲ್ಲ ವಿಷಯಕ್ಕೂ ಸಹಕರಿಸುವವರು. ಆದ್ದರಿಂದ ನಾವು ಸಹಕರಿಸ್ತೇವೆ. ಉಳ್ಳಾಲದವರು, ಮಂಗಳೂರಿನವರು, ನಮ್ಮ ಅಕ್ಕಪಕ್ಕದ ಊರಿನವರೆಲ್ಲ ಸೇರಿಕೊಂಡಿದ್ದಾರೆ. ನಮ್ಮೆಲ್ಲರನ್ನು ಸೃಷ್ಟಿಸಿದಂತಹ ಒಡೆಯನಾದ, ನಮ್ಮ ಪ್ರಪಂಚವನ್ನು ಸೃಷ್ಟಿಸಿದ, ಎಲ್ಲ ಭಾಷೆಯಲ್ಲೂ ಅಲ್ಲಾಹ್ ಎಂದು ಹೇಳುವ ಅಲ್ಲಾಹನ ದಾಸರು ನಾವು. ನಾವು ಅವನ ಅಪ್ಪಣೆಗೆ, ಅವನ ಆಜ್ಞೆಗೆ ನಮ್ಮ ಶಿರಸ್ಸನ್ನು ಮಾನಿಸಿ ನಾವು ಅವನನ್ನು ಕೇಳಿಕೊಳ್ಳುತ್ತೇವೆ. ಅಬ್ದುಲ್ ರಹೀಮ್ ಉಸ್ತಾದ್ ಮತ್ತು ಅವರ ಸಂಗಡಿಗರು ಅಥವಾ ಅವರ ಬಳಗದವರು ಮಾಡಿದಂಥ ಈ ಮಳಿಗೆಯನ್ನು ಅಲ್ಲಾಹ್ ಸುಬ್ಹಾನಹು ತಾಲ ವಿಜಯದತ್ತ ಸಾಗಿಸಲಿ.
ಅಲ್ಲಾಹು ಸುಬ್ಹಾನಹು ವ ತಆಲಾ ಇದನ್ನು ಒಳ್ಳೆಯ ರೀತಿಯಲ್ಲಿ ವ್ಯಾಪಾರ ಮಾಡಲು, ವ್ಯಾಪಾರ ಮಾಡುವವರು ಕ್ಷಮಿಸುವ ಸಮಯಗಳಲ್ಲಿ ಕ್ಷಮಿಸಲು, ನಷ್ಟ ಹೇಗೆ ಬಂದರೆ ಆಲೋಚಿಸಲು, ಪರಸ್ಪರ ವಂಚನಾತ್ಮಕ ಚಿಂತನೆಗಳನ್ನು ಮರೆಮಾಚಿ ಅದನ್ನು ಬಿಟ್ಟು ಎಲ್ಲರೂ ಶುದ್ಧರಾಗಿ ವ್ಯಾಪಾರ ಮಾಡಿದರೆ, ಅಲ್ಲಾಹು ಸುಬ್ಹಾನಹು ವ ತಆಲಾ ಪ್ರವಾದಿಗೆ ಹೇಳಿದನು, ಔಲಿಯಾ, ನಾವು ಔಲಿಯಾಗಳೆಂದು ಹೇಳ್ತೇವೆ, ದೊಡ್ಡ ಶ್ರೇಷ್ಠರು, ಅವರ ಸ್ಥಾನಮಾನವನ್ನು ಸಿಗ್ತದೆ ವ್ಯಾಪಾರಿಗಳಿಗೆ. ಯಾವಾಗ ತಾಜಿರ್ ಸಾಲಿಹ್ ಆಗಬೇಕು. ವ್ಯಾಪಾರಿ ಸಾಲಿಹ್ ಆದರೆ, ಅವನ ವಸ್ತು ಒಳ್ಳೆಯದಾದರೆ, ವಂಚನೆ ಇಲ್ಲದಿದ್ದರೆ ಅವನು ಪ್ರವಾದಿಗಳೊಂದಿಗೆ ಸ್ವರ್ಗಕ್ಕೆ ಹೋಗುತ್ತಾನೆ ಅಂತ ಹೇಳಿದ್ದಾರೆ. ಅದು ನೋಡಿ ಇನ್ಶಾ ಅಲ್ಲಾಹ್ ನಾವು ಸ್ವೀಕರಿಸುವ. ಅದನ್ನು ಕೂಡ ಪ್ರವಾದಿ ಹೇಳಿದ ಹಾಗೆ ನಾವು ನಮ್ಮ ವ್ಯಾಪಾರ ಚಂದವಾಗಿ ಮಾಡುವ. ಅದಕ್ಕಾಗಿ ಅಲ್ಲಾಹು ಸುಬ್ಹಾನಹು ವ ತಆಲಾ ನಮ್ಮ ಈ ವ್ಯಾಪಾರಸ್ಥರಿಗೆ ಅಂತಹ ಒಂದು ಬೋಧನೆ ಮತ್ತು ಪಡೆಯಲು ಅಲ್ಲಾಹು ಸುಬ್ಹಾನಹು ವ ತಆಲಾ ತೌಫೀಕ್ ನೀಡಲಿ, ಆ ಜ್ಞಾನೋದಯ ಉಂಟು ಮಾಡಲಿ. ಅದೇ ಪ್ರಕಾರ ಅವರ ವ್ಯಾಪಾರ ರಂಜಾನ್ ನಮ್ಮತ್ತ ಸಾಗುತ್ತಾ ಬರುತ್ತಾ ಇದೆ. ಆ ರಂಜಾನ್ನಲ್ಲಿ ಕೂಡ ದೊಡ್ಡ ವ್ಯಾಪಾರ ಆಗಲು ಅಲ್ಲಾಹು ಸುಬ್ಹಾನಹು ವ ತಆಲಾ ತೌಫೀಕ್ ನೀಡಲಿ. ಅಲ್ಲಾಹು ಸುಬ್ಹಾನಹು ವ ತಆಲಾ ಆ ಸೌಭಾಗ್ಯ ಅವರಿಗೆ ಕೊಡಲಿ. ನಷ್ಟ ಇಲ್ಲದಂತೆ ಜಾಗೃತಿ ಮಾಡುವಂಥ ವ್ಯವಸ್ಥೆ ಅಲ್ಲಾಹು ಸುಬ್ಹಾನ ಮಾಡಿಕೊಡಲಿ. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. اللهم صل وسلم على رسولك محمد وعلى آل محمد. ربنا تقبل دعانا هذا يا رب العالمين. اللهم بك أصبحنا وبك أمسينا وبك نحيا وبك نموت وإليك النشور. اللهم إنا نسألك خير هذا اليوم، فتحه ونصره ونوره وبركته وهداه، ونعوذ بك من شره وشر ما فيه وشر ما بعد. أصبحنا وأصبح الملك لله والحمد لله والكبرياء والعظمة لله والخلق والأمر والليل والنهار وما سكن فيهما لله. اللهم اجعل أول هذا النهار صلاحا وأوسطه نجاحا وآخره فلاحا. ربنا تقبل دعانا هذا يا أرحم الراحمين. اللهم أنت ربنا، أنت خالقنا، أنت رازقنا، أنت محيينا، أنت مميتنا، أنت مدبر السماوات والأرض، فارحمنا، فارحمنا أينما كنا يا أرحم الراحمين. اللهم إنا نحن عبيدك الضعفاء الفقراء المساكين المقصرون، ارحمنا، ارحمنا رحمة واسعة يا أرحم الراحمين. اللهم ارحمنا وارحم من سكنوا في هذا المبنى في هذه التجارة بركة تامة كما باركت على عبادك الصالحين. صلى الله تعالى وسلم على خير خلقه سيدنا محمد وآله وصحبه أجمعين. سبحان ربك رب العزة عما يصفون وسلام على المرسلين والحمد لله رب العالمين.
السلام عليكم ورحمة الله وبركاته. الحمد لله، الحمد لله وحده، والصلاة والسلام على أشرف المرسلين وعلى آله وصحبه أجمعين. ಆತ್ಮೀಯ ಸಹೋದರ ಸಹೋದರಿಯರೇ, ಇಂದು ತಲಪಾಡಿ ಉಡುಪಿ ಕೆಫೆ ಇದರ ಮುಂಭಾಗದಲ್ಲಿ ಉದ್ಘಾಟನೆಗೊಂಡ A1 nut bites ಎಂಬ ಅಂಗಡಿ ಅಲ್ಹಮ್ದುಲಿಲ್ಲಾ ಅಲ್ಲಾಹನ ಅಪಾರವಾದ ಅನುಗ್ರಹದಿಂದ ಇಂದು ಉದ್ಘಾಟನೆಗೊಂಡಿದೆ. ನಮಗೆಲ್ಲರಿಗೂ ಒಂದು ಶುಭ ಸುದ್ದಿಯಾಗಿದೆ.
ನಮ್ಮ ಆತ್ಮೀಯ ಸಹೋದರ ಅಬ್ದುಲ್ ರಹೀಂ ಹಾಗೂ ಅವರ ಬಳಗದವರು ಸೇರಿಕೊಂಡು ಈ ಒಂದು ಮಳಿಗೆಯನ್ನು ಮಾಡಿದ್ದಾರೆ. ಇದು ತಲಪಾಡಿ ಪರಿಸರದವರಿಗೆ ಮಾತ್ರ ಅಲ್ಲ, ಎಲ್ಲರಿಗೂ ಶುಭ ಸುದ್ದಿಯಾಗಿದೆ. ಅಲ್ಹಮ್ದುಲಿಲ್ಲಾ. ಇದಕ್ಕೆ ಎಲ್ಲ ವಿಧದ ಶುಭ ಹಾರೈಕೆಯನ್ನು ಹಾರೈಸ್ತೇನೆ. ಇಲ್ಲಿ home made chocolate, dry fruits, fresh bakery items, gift items ಇನ್ನಿತರ ಹಲವು ಬಗೆ ಬಗೆಯ ವಸ್ತುಗಳನ್ನು ಇಟ್ಟುಕೊಂಡು ಈ ಒಂದು ಮಳಿಗೆಯನ್ನು ಇವರು ಮಾಡಿದ್ದಾರೆ. ಇದು ಒಳ್ಳೆಯದಾಗಲಿ, ಅಲ್ಲಾಹನು ಅನುಗ್ರಹಿಸಲಿ. ಒಳ್ಳೆಯ ವ್ಯಾಪಾರ ಇಟ್ಟು ಜನ ಮನ ಗೆದ್ದಲು ಅಲ್ಲಾಹನು ಇವರಿಗೆ ಅನುಗ್ರಹವನ್ನು ನೀಡಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.
ಪೂರ ಜನಕ್ಲ ನಮಸ್ಕಾರ. ಬೊಕ್ಕ A1 nuts Nutty Bites ಮೆಕ್ಲೆ shop ಮುಲ್ಪ ಒಂಜಿ ಶುರು ಮಂತಿದ್ದೇರು. ಸೊ ಬಾರಿ ಪೊರ್ಲುಡೆ ಐನ್ ಸೆಟ್ಟಿಂಗ್ ಎಲ್ಲ ಮಂತೇರು. ಅಕ್ಲೆಗ್ ಬಾರಿ ಪೊರ್ಲುದ ಬೇರ ಬರೋಡು. ಸೊ ಪೂರ ಜನಲ ಎಂಕ್ಲೆಲ ಮುಲ್ಪ ಎಂಕ್ಲವಲ ಒಂಜಿ ವರ್ಷ ಆಂಡ್, ಒಂಜಿ ವರ್ಷಲ 2 ತಿಂಗಳು. ಸೊ ಎಂಕ್ಲೆಗ್ಲ ದೇವರ ದೇವಟ ಎಡ್ಡೆ ಬೇರೆ ಪೂರ ಉಂಡು. ಅಂಚನೆ ಮಿಕ್ಲೆಗ್ಲ ಎಡ್ಡೆ ಬಿಸ್ನೆಸ್ ಬರೋಡು ಇಂದು ಪಂಡದು ದೇವರೆಡ ಒಂಜಿ ಪ್ರಾರ್ಥನೆ ಮಂತ.
ತಲಪಾಡಿ KC ರೋಡ್ನಲ್ಲಿ A1 nutty bites ಎಂಬ ಒಂದು ಬ್ರ್ಯಾಂಡೆಡ್ ಉತ್ಪನ್ನಗಳ ಬೇಕರಿ ಹಾಗೂ ಚಾಕ್ಲೇಟ್ ಉತ್ಪನ್ನಗಳ ಒಂದು ಮಳಿಗೆ ಇವತ್ತು ಪ್ರಾರಂಭಗೊಂಡಿದೆ. ಈ ಮಳಿಗೆಯಲ್ಲಿ ಎಲ್ಲ ಪ್ರಸಿದ್ಧವಾದ ಅಂತಾರಾಷ್ಟ್ರೀಯ ಮಟ್ಟದ ಚಾಕ್ಲೇಟ್ಗಳು, ಬೇಕರಿ ಉತ್ಪನ್ನಗಳು, ಎಲ್ಲ ಐಟಮ್ಗಳು ಸುಸಜ್ಜಿತವಾಗಿ ಸಜ್ಜುಗೊಂಡು ಇವತ್ತು ಈ ನಮ್ಮ ಉಡುಪಿ ಕೆಫೆ ಹೋಟೆಲ್ನ ಹತ್ತಿರ ಇವತ್ತು ಪ್ರಾರಂಭಗೊಂಡಿದೆ. ಎಲ್ಲ ಐಟಮ್ಗಳು ಸುಲಭವಾಗಿ ಕೈಗೆಟುಕುವಂಥ ದರದಲ್ಲಿ ಈ ಮಳಿಗೆಯಲ್ಲಿ ನಮಗೆ ಕಾಣಸಿಗುತ್ತದೆ. ಈ ಮಳಿಗೆಯು ಯಶಸ್ವಿಯಾಗಿ ಲಾಭಕರವಾಗಿ ಬೆಳೆಯಲಿ. ಭಗವಂತ ಇನ್ನೂ ಹೆಚ್ಚು ಈ ಸಂಸ್ಥೆಗೆ ಯಶಸ್ಸನ್ನು ಕೋರುತ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ.
ಇಂದಿನ ಈ ಒಂದು A1 nutty bites ತಲಪಾಡಿಯ ಒಂದು ಹೊಸ ಲ್ಯಾಂಡ್ ಮಾರ್ಕ್ ಅಂತ ಹೇಳ್ಬೋದು. ಬಹಳ ಸುಸಜ್ಜಿತವಾದ ಒಂದು ಮಳಿಗೆಯಲ್ಲಿ ಪ್ರಾರಂಭವಾಗಿದೆ ಇವತ್ತು. ಸೊ ಇದರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ಅತಿಥಿಗಳನ್ನು ನಾನು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಮೊದಲನೇದಾಗಿ ಶ್ರೀಮಾನ್ ಪ್ರಸಾದ್ ರೈ ಕಲ್ಲಿಮಾರ್, ಅಧ್ಯಕ್ಷರು, ಸದ್ಭಾವನಾ ವೇದಿಕೆ ಉಳ್ಳಾಲ, ಇವರನ್ನು ನಾನು ಪ್ರೀತಿಪೂರ್ವಕ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಅದೇ ರೀತಿ ಜನಾಬ್ ಅಬ್ದುಲ್ ಲತೀಫ್, ಕಟ್ಟಡ ಮಾಲಕರು ಕೂಡ ದಯಮಾಡಿ ವೇದಿಕೆಯಲ್ಲಿ ಬರಮಾಡಿಕೊಳ್ಬೇಕಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಶ್ರೀಮಾನ್ ಜಯಪ್ರಸಾದ್ ರೈ, ಪಾಲುದಾರರು, ಉಡುಪಿ ಕೆಫೆ, ಇವರು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಜನಾಬ್ ಅಬ್ದುಲ್ಲಾ ಕುನ್ನಿ ಹೊಸಂಗಡಿ ಇವರು ಕೂಡ ವೇದಿಕೆಗೆ ಬರಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಜನಾಬ್ AB Abdullah Kunhi ಇವರು ಕೂಡ ವೇದಿಕೆಗೆ ಬರಬೇಕು. ಅದೇ ರೀತಿ ಜನಾಬ್ ಸೂಫಿ ಬ್ಯಾರಿ ಕೊನಾಲಿ ಇವರು ಕೂಡ ದಯಮಾಡಿ ವೇದಿಕೆಗೆ ಬರಬೇಕು. ಒಂದು ಚಿಕ್ಕದಾದಂತಹ ಕಾರ್ಯಕ್ರಮ, ಬೇಗ ಮುಗಿಸ್ತಾ ಇದ್ದೇವೆ. ಅದೇ ರೀತಿ ಸದ್ಭಾವನಾ ವೇದಿಕೆ ಉಳ್ಳಾಲ್ ಇದರ ಕಾರ್ಯದರ್ಶಿಯಾದಂತಹ ಜನಾಬ್ ಅನ್ವರ್ ಸಾಬ್ ಇವರು ಕೂಡ ದಯಮಾಡಿ ವೇದಿಕೆಗೆ ಬರಬೇಕು. ಅದೇ ರೀತಿ ಜನಾಬ್ ಇಸಾಕ್ ಕಲ್ಲಾಪು ಇವರು ಕೂಡ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೆ. ಒಂದು ಸಣ್ಣ ಚುಟುಕಾದ ಕಾರ್ಯಕ್ರಮ, ಎಲ್ಲರೂ ಆದಷ್ಟು ಸಭಾಂಗಣದ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕಾಗಿ ಕೇಳಿಕೊಳ್ತಾ ಇದ್ದೆ. ಇದರ ಒಂದು ಉದ್ಘಾಟನೆ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಜನಾಬ್ ಅಬ್ದುಲ್ ರಹೀಂ, ಅದೇ ರೀತಿ ಮೊಹಮ್ಮದ್ ಆರಿಫ್, ಅದೇ ರೀತಿ ಇನ್ನು ಕೆಲವು ಪಾಲುದಾರರು ಸೇರಿ ಒಟ್ಟು ಸೇರಿ ಪ್ರಾರಂಭಿಸಿದಂತಹ ಈ ಒಂದು A1 Nutty Bites, home made chocolates, ಅದೇ ರೀತಿ ಡ್ರೈ ಫ್ರೂಟ್ಸ್, ಸ್ವೀಟ್ಸ್ ಇದನ್ನೆಲ್ಲವನ್ನು ಒಳಗೊಂಡಂತಹ ಈ ಒಂದು ಸುಸಜ್ಜಿತ ಒಂದು ಮಳಿಗೆ ಇಂದು ಈ ಒಂದು ತಲಪಾಡಿಯ ಪ್ರದೇಶದಲ್ಲಿ ಪ್ರಾರಂಭವಾಗ್ತಿದೆ. ನಿಮ್ಮೆಲ್ಲರ ಶುಭ ಹಾರೈಕೆಯನ್ನು ಹಾರೈಸುತ್ತಾ ಇಂದಿನ ಈ ಎಲ್ಲ ಅತಿಥಿಗಳನ್ನು ನಾನು ಗೌರವಿಸುವ ಮುಖಾಂತರ, ಅವರನ್ನು ಹೂಗುಚ್ಛ ನೀಡುವ ಮುಖಾಂತರ ಸ್ವಾಗತಿಸ್ತಾ ಇದ್ದೇನೆ. ಮೊದಲನೇದಾಗಿ ಪ್ರಸಾದ್ ರೈ ಕಲ್ಲಿಮಾರ್ ಇವರಿಗೆ ಜನಾಬ್ ಅಬ್ದುಲ್ ರಹೀಂ ರವರು ಹೂಗುಚ್ಛೆಯನ್ನು ನೀಡಿ ಸ್ವಾಗತಿಸಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ಜನಾಬ್ ಅಬ್ದುಲ್ ಲತೀಫ್, ಕಟ್ಟಡ ಮಾಲಕರು ಇವರಿಗೆ ಹೂಗುಚ್ಛ ನೀಡಿ ಸ್ವಾಗತಿಸಬೇಕೆಂದು ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಶ್ರೀಮಾನ್ ಜಯಪ್ರಸಾದ್ ರೈ, ಪಾಲುದಾರರು, ಉಡುಪಿ ಕೆಫೆ ಇವರಿಗೂ ಕೂಡ ಅನ್ಸಾಫ್ ಇಂಜಿನಿಯರ್ ಅವರು ಬಂದು ಹೂಗುಚ್ಚ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಇಲ್ಲದಿದ್ದರೆ ಅಬ್ದುಲ್ ರಹೀಂ ರವರು ಪಾಲುದಾರರು. ಅದೇ ರೀತಿ ಜನಾಬ್ ಅಬ್ದುಲ್ಲಾ ಕುഞ്ഞಿ ಹೊಸಂಗಡಿ, ಜನ್ PB Abdullah Kunhi, ಜನಾಬ್ ಸೂಫಿ ಬ್ಯಾರಿ ಕೊಡಲಿ ಇವರೆಲ್ಲರಿಗೂ ಕೂಡ ಹೂಗುಚ್ಛೆಯನ್ನು ನೀಡಿ ಸ್ವಾಗತಿಸಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ಅಬ್ದುಲ್ ರಹೀಂ ನಂಬರ್ 1 ಬೇಕರ್ಸ್, ಅದೇ ರೀತಿ ಮೊಹಮ್ಮದ್ ಆರಿಫ್ ಅಬ್ದುಲ್ ರಹೀಂ ರವರು ಸೇರಿ ಇವರಿಗೆ ಹೂಗುಚ್ಛ ನೀಡಿ ಸ್ವಾಗತಿಸಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ಜನಾಬ್ ಅನ್ವರ್ ಸಾಬ್, ಅದೇ ರೀತಿ ಇಸಾಕ್ ಅಲ್ಲಾಬ್ರವರಿಗೂ ಕೂಡ ಹೂಗುಚ್ಛ ನೀಡಿ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತಾ ಈ ಒಂದು A1 nutty bites ಇದರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಾವು ವಿರಮಿಸ್ತಾ ಇದ್ದೇವೆ. ಇಂದಿನ ಈ ಒಂದು ನಟ್ಟಿ ಬೈಟ್ಸ್ A1 nutty bites Talapady ಇದರ ಉದ್ಘಾಟನೆ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ ಶ್ರೀಮಾನ್ ಪ್ರಸಾದ್ ರೈ ಕಲ್ಲಿಮಾರ್, ಅಧ್ಯಕ್ಷರು, ಸದ್ಭಾವನಾ ವೇದಿಕೆ ಉಳ್ಳಾಲ. ವೇದಿಕೆಯಲ್ಲಿರುವಂತಹ ಅತಿಥಿಗಳಲ್ಲಿ ಒಂದು ವಿನಂತಿ, ಯಾರಾದರೂ ಒಂದೆರಡು ಶುಭ ಹಾರೈಸುವರಿದ್ರೆ ಒಂದೆರಡು ಮಂದಿಗೆ ಅವಕಾಶ ಇದೆ. ಅವರವರು ಶುಭ ಹಾರೈಸುವ ನಂತರ ನಾವು ಇಮಿಡಿಯೇಟ್ಲಿ ಉದ್ಘಾಟನೆ ಕಾರ್ಯಕ್ರಮದತ್ತ ಹೋಗಲಿದ್ದೇವೆ. ಈ ಮಳಿಗೆಯ ಉದ್ಘಾಟನಾ ಕಾರ್ಯಕ್ರಮದತ್ತ ಸಾಗ್ತಾ ಇದ್ದೇವೆ. ಶ್ರೀಮಾನ್ ಪ್ರಸಾದ್ ರೈ ಕಲ್ಲಿಮಾರ್ ಅವರು ಒಟ್ಟು ಎಲ್ಲ ಅತಿಥಿಗಳು, ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿಗಳು ಒಟ್ಟು ಸೇರಿ ನಮ್ಮ ಈ ಒಂದು ಮಳಿಗೆಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ತಾವೆಲ್ಲವೂ ಸಹಕರಿಸಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ನಟ್ಟಿ ಬೈಟ್ಸ್ ಈಗಷ್ಟೇ ಬಹಳ ಉತ್ಸಾಹದಿಂದ ತಮ್ಮೆಲ್ಲರ ಉಪಸ್ಥಿತಿಯ ಮುಂದೆ ಉದ್ಘಾಟನೆಗೊಂಡಿದೆ. ಈ ಒಂದು ಮಳಿಗೆಯನ್ನು ಉದ್ಘಾಟಿಸಿದಂತಹ ಶ್ರೀಮಾನ್ ಪ್ರಸಾದ್ ರೈ ಕಲ್ಲಿಮಾರ್ ಅವರು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ವೇದಿಕೆಯಲ್ಲಿರುವ ಗಣ್ಯರೇ, ಸೇರಿರುವಂತಹ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಸಕಲ ಸ್ತೋತ್ರಗಳ ಒಡೆಯನು, ಕರುಣಾಮಯನು, ದಯಾಮಯನು ಆದಂಥ ಭಗವಂತನನ್ನು ಭಕ್ತಿಯಿಂದ ಸ್ಮರಿಸುತ್ತಾ, ಇಲ್ಲಿ ಸೇರಿದಂಥ ಎಲ್ಲ ಹಿರಿಯರ ಹಾಗೂ ಬಂಧುಗಳ ಆಶೀರ್ವಾದವನ್ನು ಕೇಳುತ್ತಾ, A1 nutty bites ಸಂಸ್ಥೆಯನ್ನು ಸರ್ವಧರ್ಮದ ಹೆಸರಿನಲ್ಲಿ ಅತ್ಯಂತ ಭಕ್ತಿ ಗೌರವದಿಂದ ನಾನು ತುಂಬ ಹೆಮ್ಮೆಯಿಂದ ಇವತ್ತು ಉದ್ಘಾಟಿಸ್ತಾ ಇದ್ದೇನೆ.
ಪ್ರತಿಯೊಂದು ಸಂಸ್ಥೆಯನ್ನ ತೆರೆಯುವಾಗ ಕೂಡ ಅದರ ಹಿಂದೆ ಒಂದು ಒಳ್ಳೆಯ ಉದ್ದೇಶ ಇರುತ್ತದೆ. ಅಂಥದೇ ಒಂದು ಉದ್ದೇಶದಿಂದ ಅಬ್ದುಲ್ ರೆಹಮಾನ್ ಹಾಗೂ ಕುಟುಂಬದ ಸದಸ್ಯರು ಸೇರಿಕೊಂಡು ಇಲ್ಲಿ ಅತ್ಯಂತ ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ಈ ಒಂದು ಮಳಿಗೆಯನ್ನು ಇಲ್ಲಿ ಪ್ರಾರಂಭಿಸಿದ್ದಾರೆ. ಇದು ಕರ್ನಾಟಕ ಹಾಗೂ ಕೇರಳದ ಗಡಿಭಾಗದಲ್ಲಿದೆ. ದೇವರು ಒಂದು ಅತ್ಯುತ್ತಮವಾದ ಶ್ರೇಷ್ಠ ಮಟ್ಟದ ಗುಣಮಟ್ಟದ ವಸ್ತುಗಳನ್ನು ಗ್ರಾಹಕರಿಗೆ ಕೊಡುವಂತ ಯೋಗ ಅವರ ಏನು ಉದ್ದೇಶ ಉಂಟು ಅದು ಈಡೇರಲಿ. ಗ್ರಾಹಕರು ಹಾಗೂ ಮಾಲಕರ ನಡುವಿನ ಸಂಬಂಧ ಅತ್ಯಂತ ಉತ್ತಮ ರೀತಿಯಲ್ಲಿ ನಡೆದು ಬರಲಿ. ಈ ಪ್ರದೇಶದಲ್ಲಿ ಮಾತ್ರವಲ್ಲ, ರಾಜ್ಯದ ಹಾಗೂ ರಾಷ್ಟ್ರದ ಹಲವಾರು ಕಡೆ ತಮ್ಮ ಶಾಖೆಗಳನ್ನು ಪ್ರಾರಂಭಿಸುವ ಯೋಗವನ್ನು ಆ ಭಗವಂತನು ತಮಗೆ ಅನುಗ್ರಹಿಸಲಿ. ಹಾಗೆಯೇ ಇನ್ನು ಮುಂದಿನ ದಿನಗಳಲ್ಲಿ ಈ ಪ್ರದೇಶದಲ್ಲಿ ಅತ್ಯಂತ ಭಾವೈಕ್ಯತೆಯಿಂದ ಈ ಇರುವಂತಹ ಯೋಗ ಭಾಗ್ಯವನ್ನು ಕೂಡ ದೇವರು ಕರುಣಿಸಲಿ ಅನ್ನತಕ್ಕಂಥ ಮಾತನ್ನು ಹೇಳುತ್ತಾ, ಅಬ್ದುಲ್ ರೆಹಮಾನ್ ರವರು ಅತ್ಯಂತ ಒಂದು ಗೌರವವಾದ ಸ್ಥಾನವನ್ನು ನನಗೆ ಇವತ್ತು ಕೊಟ್ಟಿದ್ದಾರೆ. ಬಹಳ ಇದು ನನ್ನ ಭಾಗ್ಯ ಅಂತ ನನ್ನ ಅನಿಸಿಕೆ. ಯಾಕಂತ ಹೇಳಿದರೆ ಒಂದು ಇಂತಹ ಒಂದು ಮಳಿಗೆಯನ್ನು ಪ್ರಾರಂಭ ಮಾಡಲಿಕ್ಕೆ ನಮ್ಮಂಥವರನ್ನು ಕರೆಸಿ ಆ ಒಂದು ಗೌರವವನ್ನು ಕೊಟ್ಟಂತಹ ಅಬ್ದುಲ್ ರೆಹಮಾನ್ ಹಾಗೂ ಎಲ್ಲ ಕುಟುಂಬದ ಸದಸ್ಯರಿಗೆ ನನ್ನ ಪ್ರೀತಿಯ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ದೇವರು ನಮ್ಮೆಲ್ಲರನ್ನು ಹರಸಲಿ. ನಾವೆಲ್ಲ ಒಂದೇ ತಾಯಿಯ ಮಕ್ಕಳಂತೆ ಈ ನಾಡಿನಲ್ಲಿ ಒಂದೇ ತಾಯಿಯ ಮಕ್ಕಳಂತೆ ಅತ್ಯಂತ ಪ್ರೀತಿಯಿಂದ ಬಾಳುವ ಅನ್ನತಕ್ಕಂಥ ಮಾತನ್ನು ಹೇಳುತ್ತಾ, ನನಗೆ ಅತ್ಯಂತವಾದ ಪ್ರೀತಿಯ ಮಾತು, ನಮ್ಮ ಧರ್ಮ ನಮ್ಮೊಂದಿಗಿರಲಿ, ನಮ್ಮ ಸ್ನೇಹ ಎಲ್ಲರೊಂದಿಗಿರಲಿ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರ.
ಮುಖ್ಯ ಅತಿಥಿ ಪ್ರಸಾದ್ ರೈ ಕಲ್ಲಿಮಾರ್ ಅವರಿಗೂ ನಾವು ಎಲ್ಲರ ವತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇದೀಗ ನಮ್ಮ ಮತ್ತೋರ್ವ ಮುಖ್ಯ ಅತಿಥಿ ಜನಾಬ್ ಇಸಾಕ್ ಕಲ್ಲಾಪುರ್ ಅವರು ಒಂದೆರಡು ಶುಭ ಹಾರೈಕೆಯೊಂದಿಗೆ ತಮ್ಮ ಮಾತನ್ನು ನಮ್ಮೊಂದಿಗೆ ಹಂಚಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಕಾರ್ಯಕ್ರಮದ ಈ ಇಂದಿನ ಈ ಮಳಿಗೆಯ ಉದ್ಘಾಟಕರಾದ ಪ್ರಸಾದ್ ರೈ ಕಲ್ಲಿಮಾರ್ ಅವರೇ, ಅದೇ ರೀತಿ ಇಲ್ಲಿಯ ಹತ್ತಿರದ ಉಡುಪಿ ಕೆಫೆ ಇದರ ಪಾಲುದಾರರೇ ಹಾಗೂ ಈ ಕಟ್ಟಡದ ಮಾಲಕರೇ ಹಾಗೂ ವೇದಿಕೆಯಲ್ಲಿರುವ ಇತರ ಗಣ್ಯರೇ, ನೆರೆದ ಸಭೆ, ಒಂದು ಸುಸಜ್ಜಿತವಾದ A1 Nuts and Bites, Nutty Bites ಇದರ ಉದ್ಘಾಟನೆಯಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಇದರ ಪಾಲುದಾರರಾದಂತಹ ಅಬ್ದುಲ್ ರಹೀಂ ಹಾಗೂ ಆರಿಫ್ ಹಾಗೂ ಇತರರು ಸಮಾಜ ಸೇವೆಯಲ್ಲಿ ತಮ್ಮನ್ನು ಹೆಚ್ಚಿನ ರೀತಿಯಲ್ಲಿ ತೊಡಗಿಸಿಕೊಂಡವರು. ಇದೀಗ ವ್ಯಾಪಾರದಲ್ಲಿ ಕೂಡ ಲಾಭಾಂಶ ಮಾತ್ರ ಮುಖ್ಯವಲ್ಲ, ಬದಲಾಗಿ ಅದರೊಂದಿಗೆ ಗುಣಮಟ್ಟದ ಸೇವೆಯನ್ನು ಕೂಡ ನೀಡುವಂತಹ ನಿಟ್ಟಿನಲ್ಲಿ ಈ ತಲಪಾಡಿ ಎಂಬ ಈ ವಾಣಿಜ್ಯ ಪ್ರದೇಶದಲ್ಲಿ ಒಂದು ಉತ್ತಮವಾದ ಮಳಿಗೆಯನ್ನು ಪ್ರಾರಂಭಿಸಿದ್ದಾರೆ. ಕರುಣಾಮಯಿಯಾದ ದೇವನು ಅವರಿಗೆ ಇದರಲ್ಲಿ ಉತ್ತಮವಾದಂತಹ ಯಶಸ್ಸನ್ನು ನೀಡಲಿ. ಅದೇ ರೀತಿ ಗ್ರಾಹಕರಿಗೂ ಕೂಡ ನೀವು ಒಳ್ಳೆಯ ಸೇವೆಯನ್ನು ನೀಡಿ, ಗುಣಮಟ್ಟದ ಉತ್ಪನ್ನಗಳನ್ನು ನೀಡಿ, ಉತ್ತಮ ಸೇವೆಯನ್ನು ನೀಡಿ ಅಂತ ಹಾರೈಸ್ತಾ ಈ ಈ ಈ ಮಳಿಗೆಯು, ಈ ಸಂಸ್ಥೆಯು ಉತ್ತಮ ರೀತಿಯಲ್ಲಿ ಮುಂದುವರಿಲಿ, ಲಾಭದಾಯಕ, ತಮಗೂ ಲಾಭದಾಯಕವಾಗಲಿ ಹಾಗೂ ಇಲ್ಲಿಯ ನಾಗರಿಕರಿಗೂ ಇದರ ಉತ್ತಮ ಪ್ರಯೋಜನ ಸಿಗಲಿ ಎಂದು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದೇವರು ಒಳ್ಳೆಯದು ಮಾಡಿ.
ಇದ್ದೇವೆ. ಬಹಳ ಉತ್ತಮ ರೀತಿಯಲ್ಲಿ ಸಂದೇಶವನ್ನು ನೀಡಿದ್ದಾರೆ. ಅದೇ ರೀತಿ ಶುಭ ಶುಭ ಹಾರೈಸಿದ್ದಾರೆ. ಲ್ಯಾಂಡ್ಮಾರ್ಕ್ ಆಗಿದೆ. ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗುವಂತಹ ಎಲ್ಲ ಅತಿ ಅಗತ್ಯವಾದಂತಹ ಪ್ರೋಟೀನ್ ವಸ್ತುಗಳು ಕೂಡ ಇಲ್ಲಿ ಮಾರಾಟಕ್ಕಿದೆ. ಅದೇ ರೀತಿ ಹೋಮ್ ಮೇಡ್ ಚಾಕ್ಲೇಟ್, ಸ್ವೀಟ್ಸ್ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ರೀತಿಯ ಸಾಮಗ್ರಿಗಳು ಇಲ್ಲಿ ನಿಮಗೆ ವಿಶಿಷ್ಟ ರೀತಿಯಲ್ಲಿ ನಿಮಗೆ ಇಲ್ಲಿ ಇವತ್ತು ಪಡೆಯಬಹುದಾಗಿದೆ. ಅದೇ A1 nutty bites ಈ ಮಳಿಗೆಯನ್ನು ನೀವು ಪರಿಚಯಿಸಬೇಕು. ಅವರು ಕೂಡ ಇಲ್ಲಿಯ ಒಂದು ಗ್ರಾಹಕರಾಗಬೇಕಾಗಿ ತಮ್ಮಲ್ಲಿ ಸಹಕಾರವನ್ನು ಕೋರುತ್ತಾ ಇಂದಿನ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇವೆ. ವೇದಿಕೆಯಲ್ಲಿರುವ ಎಲ್ಲ ಅತಿಥಿಗಳಿಗೂ ನಾನು ಇಲ್ಲಿನ A1 nutty bites ಇದರ ಎಲ್ಲ ಪಾಲುದಾರರ ವತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಇಂದಿನ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ಮಹನೀಯರನ್ನು, ಮಹಿಳೆಯರನ್ನು, ಯುವಕರನ್ನು ಒಂದೇ ಮಾತಿನಲ್ಲಿ ಎಲ್ಲರಿಗೂ ಧನ್ಯವಾದವನ್ನು ಸಲ್ಲಿಸುತ್ತಾ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಎಲ್ಲರ ಮೇಲೂ ದೇವನ ಅನುಗ್ರಹ, ಶಾಂತಿ, ಕರುಣೆ, ಸಮಾಧಾನ ವರ್ಷಿಸುತ್ತಿರಲಿ.
ನಟ್ಸ್ ಆ್ಯಂಡ್ ಬೈಟ್ಸ್ದ ಹೊಸ ಶಾಪಿನ ಓಪನ್ ಆಂಡ್. ಅರೆಗೆಡ್ಡೆ ಅಭಿವೃದ್ಧಿಲ ಎಡ್ಡೆ ಬೇರಲಾವಡ್. ಅಂಚೆ ಎಂಕಲ್ನ ಬರಿಟ್ ಉಡುಪಿ ಕೆಫೆ ಎಂಕಲ್ನ ಪೂರ್ಣ ಸಹಕಾರ ಆರಿಗೊಂಡು ನನ್ನಾತ್ ಎಡ್ಡೆ ಬೇರೆ ಬರಡು. ತಲಪಾಡ್ಡು ಒಂಜಿ ಬಜಾರ್ ನಂಜಿ ರೈಸ್ ಎಂಕಲ್ ಒಂಜಿ ಆಶೀರ್ವಾದ ಆರೆಗ್. All the best.